ಇದು ಈಗೇನು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದನ್ನೆಲ್ಲ ಅಂತಿರಲ್ಲ, ಏನೂ ಇಲ್ದನ ನಮ್ಗೆ ಇಷ್ಟು ದೇಶಾಭಿಮಾನ ಮಂದಿ ಎಲ್ಲರೂ ನಮ್ಮನ್ನ ಮೆಚ್ತಾರಂದ್ರೆ ಮಂದಿಗೆ ನಾವು ಒಂದು ಏನರ ಮಾಡ್ಬೇಕು.
ಹಾಂ. ಹ್ಞೂ.
ನಮ್ಮ ಕಡೆ ಮಾಡೋಕ್ಕೇನು ಸಾಧ್ಯ ಆಕ್ಕಿರ್ಲಿಲ್ಲ.
ಹ್ಞೂ.
ಯಾರ ಶ್ರೀಮಂತ ಅಂದ್ರೂ ಹೋಗಿ ಕುಬ್ಸ ಮಾಡ್ಬೇಕಂದ್ರು ಮಕ್ಕಳಿಗೆ ತೊಂದರೆ ಆಕ್ಕೈತಂತಿದ್ದು.
ಹ್ಞೂ. ಹ್ಞೂ.
ಈಗೆಲ್ಲ ಅನುಕೂಲ ಐತ್ರಿ. ಈಗ ಯಾರು ಬೇಕಾದವ್ರು ಮಾಡ್ತೀನಿ ಅಂದ್ರು ಹೋಗಿ ನಾವು ನಿಂತು ಮಾಡಿ ಬಂದ್ಬಿಡ್ತೀವಿ. ಅವಾಗ ಹಂಗಿರ್ಲಿಲ್ಲ. ಇವಾಗ ಏನಂತಿದ್ನಿ, ಯಪ್ಪ ಈ ಮಂದಿಗೆ ಪ್ರೀತಿ ಏನು ಕೊಡೋದು ನಾವು, ನಮ್ಗೆ ವಾಪಸ್ ರಿಪ್ಲೈ ಮಾಡ್ರಪ್ಪ ಅಂದ್ರೆ ನಮ್ಗೆ ಯವ್ವ ಎಲ್ಲರಿಗೂ ರಿಪ್ಲೈ ಮಾಡ್ಕೊತ ಕುಂತು ಒಬ್ರಿಗೆ ಬಿಟ್ಟು ಒಬ್ರಿಗೆ ಮಾಡಿದ್ರೆ ಸಿಟ್ಟು ಆಕ್ಕಾರೆ ಅವ. ಎಲ್ಲರಿಗೂ ಮಾಡಬೇಕು. ಅದಕ್ಕೆ ಅವ್ರು ನಮ್ಮನ್ನು ಬೈದ್ರೆ ಬೈಲಿ, ನಮ್ಮ ಮನಸ್ಸಿನ್ಯಾಗ ಅದಾರ ಅಂತ ಇವ್ರು ರಿಪ್ಲೈನೂ ಮಾಡ್ತಿದ್ದಿಲ್ಲ. ಅದಕ್ಕೆ ನಾ ಏನನ್ಯಪ್ಪ, ನಮ್ಗೆ ದೇಶಾಭಿಮಾನ ಪ್ರೀತಿ ಅಭಿಮಾನ ಒಂದು ರಾಯಣ್ಣಂದು ಎಲ್ಲರೂ ಗಲ್ಲಿ ಗಲ್ಲಿಗೂ ಮೂರ್ತಿ ಮಾಡ್ತಾರೆ, ಮನಿಗೆ ಒಂದೊಂದು ಹುಟ್ಲಿ ಅಂತೇಳಿ ನನಗೆ ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ ನೋಡ್ದಂದ್ರೆ ತಲೆಯಾಗಿಂದ ಬಿಟ್ಟಿದ್ದಿಲ್ಲ.
ಓ ಹಂಗೆ.
ಅದಕ್ಕೆಪ್ಪ ನಮ್ಮ ಮನ್ಯಾಗ ಒಬ್ಬ ಹುಟ್ಟಬೇಕು ರಾಯಣ್ಣ, ನೀವು ಇಡ್ತೀರೋ ಏನು ಇಡಂಗಿಲ್ಲ?
ಹಾಂ.
ಗಂಡಾದ್ರೆ ರಾಯನ ಅಂತ ಇಡೋಣ, ಇನ್ನೂ ಹುಟ್ಟಿರ್ಲಿಲ್ಲ ಆವಾಗಲೇ ಪ್ಲ್ಯಾನ್.
ಹಾಂ. ಹಾಂ. ಹಾಂ.
ಹೆಣ್ಣಾದ್ರೆ ಚೆನ್ನಮ್ಮ ಅಂತ ಇಡೋಣ, ಯಾವ್ದಾರ ಒಂದು ಇಡೋಣ.
ಹೇಳು ಯಾವ್ದಾರ ಒಂದು ಒಂದು ಇವ್ ರಾಯಣ್ಣನ ಇಟ್ಟಿಂದ ಈಕಿ ಚೆನ್ನಮ್ಮಗೆ ಇಡ್ರಿ ಅಂದ್ರೆ ವಾಲ್ಯಪ್ಪ ಎಲ್ಲಾರನ್ನೂ ಅದನ್ನ ಮಾಡೋಕ್ಕಾಗೋದಿಲ್ಲ ನಾನು.
ಸೊ ಹೆಣ್ಣು ಮೊಮ್ಮಗಳಾದಾಗ ಗಂಗಾ ಇಟ್ರಿ.
ಜಂಗ ನಮ್ಮ ಅತ್ತೆ ಹೆಸರು.